ಹಲೋ,
ನಮಸ್ತೆ.
ಸರ್, ಕೇಳ್ತಿದ್ದೀರಾ?
ಹಾ ನಮಸ್ತೆ.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ನಮಸ್ತೆ, ತುಂಬಾ ಧನ್ಯವಾದಗಳು ಸರ್. ಮಹೇಶ್ ಅಣ್ಣ ನಮಸ್ತೆ.
ನಮಸ್ತೆ ನಮಸ್ತೆ.
ನಮಸ್ತೆ ಅಣ್ಣ, ನಾವು ಕುಂದಾಪುರದಿಂದ ಮಾತಾಡ್ತಿರೋದು.
ಹ್ಮ್
ಹಲೋ
ಹಲೋ, ಹೇಳಿ ಹೇಳಿ ಹೇಳಿ, ಕೇಳ್ತಾ ಇದೆ.
ಸರ್, ಕೇಳ್ತಾ ಇದೆಯಾ?
ಕೇಳ್ತಾ ಇದೆ ಕೇಳ್ತಾ ಇದೆ.
ತುಂಬಾ ತುಂಬಾ ಟ್ರೈ ಮಾಡಿದೆ ಸರ್ ನಿಮ್ಗೆ ಕಾಲ್ ಮಾಡ್ಬೇಕಂತ, ಆದ್ರೂ ಬಿಸಿ ಬರ್ತಾ ಇತ್ತು.
ಹ್ಮ್ ಹ್ಮ್
ಹ್ಮ್
ಹಲೋ
ಅಲ್ಲ, ಈಗ ತಮ್ಮ ಹೆಸರೇನಂದ್ರಿ?
ಸರ್, ನವೀನ್ ನವೀನ್ ಅಂತ ಸರ್, ನವೀನ್ ಕುಂದಾಪುರ ಅಂತ.
ಆ ನವೀನ್ ಅವರೇ, ಈಗ ನವೀನ್ ಕುಂದಾಪುರ.
ಹೌದು ಸರ್, ಹೌದು ಸರ್.
ಆಯ್ತು, ಈಗ ಇಲ್ಲಿ ಏನು ಧರ್ಮಸ್ಥಳದಲ್ಲಿ ಇದೆ ಒಂದು ಹತ್ಯಾಕಾಂಡ, ತಲೆಬುರುಡೆ ಮತ್ತೆ ಈ ಅನಾಥ ಶವಗಳನ್ನ, ಅಸ್ಥಿಪಂಜರಗಳನ್ನ ಏನಾದರೂ ಮೇಲೆ ಎತ್ತಿದ್ರೆ, ತನಿಖೆ ಆದ್ರೆ ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಆಗುತ್ತಾ?
ಹಾಂ ಹೌದು ಸರ್. ಇಲ್ಲ ಸರ್, ಅಪಮಾನ ಮಾಡ್ತಾ ಇರೋದು ಪೂರ ಅವ್ರ ಪರ ಇರೋರೇ ಅಪಮಾನ ಮಾಡ್ತಾ ಇರೋದು ಬಿಟ್ರೆ ಸೌಜನ್ಯ ಪರ ಹೋರಾಟಗಾರರು ಯಾರು ಅಪಮಾನ ಮಾಡ್ತಾ ಇಲ್ಲ ಸರ್.
ಹಾ ಅಲ್ಲ, ಭಕ್ತರಿ
ಅವ್ರ ಪರ ಧರ್ಮಸ್ಥಳ ವಿರೋಧಿಗಳೇ ಅಪಮಾನ ಮಾಡ್ತಾ ಇರೋದು ಬಿಟ್ರೆ ಸೌಜನ್ಯ ಪರ ಹೋರಾಟಗಾರರು ಯಾವತ್ತೂ ಅಪಮಾನ ಮಾಡ್ತಾ ಇಲ್ಲ,
ಹ್ಮ್ ಓಕೆ ಓಕೆ ಓಕೆ
ಒಂದು ವೇಳೆ ಅಪಮಾನ ಅಪ್ ನವೀನ ನವೀನವರೇ, ಅಪನ ಅಪಮಾನ ಮಾಡ್ತಿದ್ರೆ ಈ ಹದಿಮೂರು ವರ್ಷದ ಹೋರಾಟವನ್ನ ಸತ್ಯ ದೇವತೆ, ನ್ಯಾಯ ದೇವತೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಬಿಡ್ತಿದ್ರಾ?
ಅಪಮಾನ ಯಾವತ್ತೂ ಮಾಡ್ತಾ ಇಲ್ಲ ಅವ್ರು. ಹೇಳಿ ಸರ್. ಅದೇ ಅಲ್ಲ ಸರ್, ನಾವು ನಿಜವಾಗಿ ನಾವು ಹೌದು ಹೌದು ಸರ್, ನಿಜವಾಗಿ ಇವತ್ತಿಗೂ ನಾವು ಇರೋದು ಮನೆ ಇವ ಇವತ್ತು ಇರುವುದೇ ಇಲ್ಲ ಇದ್ದಿದ್ದು ನಾವು ಯಾವತ್ತು ಯಾವತ್ತೂ ಕಳ್ಕೊಂಡು ಹೋಗ್ತಿತ್ತು ನಮ್ಮ ದೇಹನ ಬೇಕಾದ್ರೆ.
ನಾವು ಜೀವಂತವಾಗಿ ಇರ್ತಿದ್ವಾ? ಹ್ಮ್ ಹೌದು ಹೌದು ಹೌದು.
ಡನ್. The
ನಿಜ ಸರ್, ಬಟ್ ನಿಜವಾಗಿ ಅಪಮಾನ ಮಾಡ್ತಾ ಇರೋದು ಅವರೇ ಬಿಟ್ರೆ ಮತ್ತೆ ಯಾರು ಅಪಮಾನ ಮಾಡ್ತಾ ಇಲ್ಲ.
ತುಂಬಾ ತುಂಬ ಮಾಡ್ಲಿ ಮಾಡ್ಲಿ ಅಪಮಾನ ಅಣ್ಣಪ್ಪನಿಗೆ ಮಂಜುನಾಥನಿಗೆ ಮಾಡುದು
ಅವ್ರ ಅವ್ರ ಕಾಲ್ ಬುಡ.
ಇಲ್ಲಿ ಅವ್ರು ಮಾತಾಡಿ.
ಬೇಜಾರು ಮಾಡಬೇಡಿ.
ಹೌದು sir, ನಿಜವಾಗಿ ಅಪಮಾನ ಮಾಡ್ತಾ ಅವ್ರ ವಿಷಯಕ್ಕೆ ಬಂದಿದ್ ಕೂಡಲೇ ದೇವರ ಹೆಸರು ತಕೊಂಡು ಅವರು ಬಚಾವ್ ಆಗ್ಲಿಕ್ಕೆ ನೋಡ್ತಾ ಇದ್ದಾರೆ ಅಷ್ಟೇ ಬಿಟ್ರೆ ಇದ್ರಲ್ಲಿ ಬೇರೆ ಏನೂ ಇಲ್ಲ.
Okay, thank you thank you. ಹಾ, ಅದು ಬರಬೇಕು.
ಖಂಡಿತ ಖಂಡಿತ, ನೂರಕ್ಕೂ ನೂರು ಸತ್ಯ ಹೇಳ್ತಿದ್ದೀರಿ.
ನಿಜ ಅದು ದೇವರ ಹೆಸರು ಮುಂದೆ ತಗೊಂಡು ಬಂದು ಅವ್ರ ಅವರೇ ಬೇಕಾದ್ ಬೇಕಾದ್ ಮಾಡ್ತಾ ಇದ್ದಾರೆ, ಬಟ್ ಬೇರೆ ಏನು ಮಾಡ್ತಾ ಇಲ್ಲ ಸರ್. ಸೌಜನ್ಯ ಪರ ಹೋರಾಟಗಾರರು ಯಾವತ್ತೂ ದೇವರ ಹೆಸರು ತಗೊಳ್ಳಿಲ್ಲ, ಯಾವತ್ತೂ ತಗೊಳ್ಳುದಿಲ್ಲ ಅವರು.
ಧಾರ್ಮಿಕ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ
ದೇವರನ್ನು ನಂಬ್ಕೊಂಡು ಇರೋದು ಅವ್ರು ಯಾವತ್ತಿದ್ರು
ಯಾವತ್ತೂ ಕೂಡ.
Thank you.
ಯಾವತ್ತೂ ಕೂಡ ಸರ್. ನಾನು ನಿಜವಾಗಿ ಕುಂದಾಪುರಲ್ಲಿ ನಿಮ್ಮ ಹೋರಾಟ ಬೃಹತ್ ಮಟ್ಟದ ಹೋರಾಟ ಆಗಿದೆ ಸರ್, ನಾವು ಬಂದಿದ್ದೆ ಸರ್ ಅವತ್ತು.
ಧನ್ಯವಾದ ಧನ್ಯವಾದ
ನಿಜವಾಗಿ ಸರ್ ತುಂಬಾ ಟ್ರೈ ಮಾಡಿದೆ ಸರ್ ನಿಮ್ ಜೊತೆ ಮಾತಾಡ್ಬೇಕಂತ ನಾನು.
ಧನ್ಯವಾದ ನವೀನ್ ಅವರೇ, ಧನ್ಯವಾದ, ತುಂಬಾ ಸಂತೋಷ ಆಯ್ತು.
ಮುಂದಿನ ಹೋರಾಟಕ್ಕೆ ಬನ್ನಿ ಈಗ.
Hello
Thank you.
Hello
ಅಂದರೆ ಏನಂತ ಹೇಳಿದರೆ ಒಂದು ಆಯಿತು,
ಹಲೋ
ಇರಲಿ.
ಹಲೋ ಸರ್, ಕೇಳ್ತಿದ್ಯಾ ಸರ್?
ಹಾಂ, ನೆಕ್ಸ್ಟ್ ಕಾಲ್ ಇದು.
ಹಾ ಕೇಳ್ತಿದ್ರು. ನಮಸ್ತೆ. ಹ್ಮ್
ಸರ್ ನಮಸ್ತೆ.
ನಮಸ್ತೆ.
ಸರ್, ಗಿರಿ ಸರ್ ಇದ್ದಾರೆ ಸರ್? ನಾನು ಲೈವ್ ನೋಡ್ತಾ ಇದ್ದೆ, ಅದಕ್ಕೆ ಫೋನ್ ಮಾಡಿದೆ ಸರ್.
ಹಾಂ ಹೇಳಿ. ಹಾಂ ಹೇಳಿ, ನಾನೇ ಗಿರೀಶ್ ಮಟ್ಟಣ್ಣವ್ರು ಮಾತಾಡ್ತಾ ಇದ್ದೇನೆ.
ಸರ್ ನಮಸ್ತೆ ಸರ್. ಹಾಂ ಸರ್ ನಮಸ್ತೆ ಸರ್. ಸರ್ ಮಹೇಶ್ ಸರ್ ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ನಮಸ್ತೆ.
ಎಲ್ಲಿಂದ ಮಾತಾಡೋದು?
ಸರ್ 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 ನಾನು ಸರ್
ಎಲ್ಲಿಂದ?
ಸರ್ ಮಹೇಶ್ ಭಟ್ ಅಂತ ಹೇಳಿ ಸರ್.
ಕೇಳ್ತಾ ಇಲ್ಲ.
ಸರ್, ಮಂಡ್ಯ ಮಂಡ್ಯದಿಂದ ಸರ್.
ಹಾ, ಮಂಡ್ಯದಿಂದ. ಕಟ್ಟಾಗಿ ಕ್ಲಿಯರೆನ್ಸ್ ಇಲ್ಲ. ನೆಕ್ಸ್ಟ್ ಕಾಲ್ ತಗೊಳ್ಳಿ.
ಹಲೋ.
ಇದು ನೆಕ್ಸ್ಟ್ ಕಾಲಾ?
Hello.
Hello hello
hello, ಹೇಳಿ.
ಹಲೋ ಸರ್, ನಾವು ಅರುಣ್ ಅಂತ ಮಾತಾಡೋದು ಸರ್.
ಹಾ ಹೇಳಿ ಅರುಣ್ ಅವರೇ, ನಮಸ್ತೆ, ಹೇಳಿ.
ಹಾಂ ಸರ್, ನೀವು ಅಲ್ಲಿ ಹೇಳ್ತಿದ್ದೀರಲ್ಲ ಸರ್, ಅದು ಕೇಸ್ ಬಗ್ಗೆ ಸರ್ ನೀವು.
ಹ್ಮ್
ಸರ್, ನಿಮ್ಮ ಕಡೆ ಸಾಕ್ಷಿ ಇದೆ ಅಂತ ಹೇಳ್ತೀರಲ್ಲ ಸರ್, ಒಂದು ಸ್ವಲ್ಪ ನೀವು ಕೊಡಬೋದಲ್ಲ ಸರ್ ಅದನ್ನು?
ಹಾ, ಇದು ಅಗಳೇನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸಾಕ್ಷಿ ನೋಡಿ, ಯಾವತ್ತಿಗೂ ಕೂಡ ಒಂದು ಎವಿಡೆನ್ಸ್ ಇರ್ಬೋದು, ಸಾಕ್ಷಿ ಇರ್ಬೋದು, ಅದನ್ನ ಬಹಿರಂಗವಾಗಿ ಮಾಧ್ಯಮದ ಮುಂದೆ ಕೊಡಕ್ ಆಗುದಿಲ್ಲ ಅಲ್ವಾ?
ಹಾಂ ಸರ್, ಮಾಡಿದ್ದೀರಲ್ಲ ಸರ್.
ಯಾಕ್
ಅಂದರೆ ಸರ್, ಜನ ಎಲ್ಲ ಅದನ್ನೇ ಮಾತಾಡ್ತಿದ್ದಾರೆ ಸರ್, ಅದ್ರ ಸಂಬಂಧ ನಾನು ಕೇಳ್ತಾ ಇರೋದು.
ಹಾ ಹಾ ಅಲ್ಲ, ಅವ್ರು ಮಾತಾಡ್ತಾರೆ, ಹಿಂಗ್ ಮಾತಾಡಿ ಅಂತ ಹೇಳಿಕೊಟ್ಟಿರ್ತಾರೆ. ಈಗ ನೋಡಿ, ಸಾಕ್ಷಿ ಏನಾದ್ರೂ ನಾನು ಬಹಿರಂಗವಾಗಿ ಹೇಳಿದ್ರೆ ಇಂಥವನು ಒಬ್ಬನು ಸಾಕ್ಷಿ ಇದ್ದಾನೆ, ಈ ಘಟನೆಯನ್ನ ನೋಡಿದವನು ಇದ್ದಾನೆ ಅಂತ ಬಹಿರಂಗವಾಗಿ ಹೇಳಿಬಿಟ್ರೆ ಏನಾಗುತ್ತೆ, ಅವನನ್ನ ಕೊಂದು ಹಾಕ್ಬಿಡ್ತಾರೆ.
ಹಾಂ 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 ಸರ್.
ಈಗ ಒಬ್ಬನು ಬಂದಿದ್ದಾನಲ್ಲ ಭೀಮಾ ಅಂತ ಅಂತ ಅವನ ಅವನ ಹೆಸರು ಏನು ಮುಸುಕುಧಾರಿ ಅಂತ ಕರೀತಾ ಇದ್ದಾರೆ. ಯಾಕೆ ಮಾಸ್ಕ್ ಹಾಕಿದ್ದಾರೆ ಹೇಳಿ? ಒಂದು ವೇಳೆ ಅವನು ಬಹಿರಂಗ ಆದ್ರೆ ಅವನ ಜೀವಕ್ಕೆ ಕುತ್ತು ಇರುತ್ತೆ.
ಹಾಂ ಸರ್,
ಯಾಕಂದ್ರೆ ಇವರು ಯಾರು ಈ ಅತ್ಯಾಚಾರಿಗಳಿದ್ದಾರೆ, ನೇತ್ರಾವತಿ ತೀರದ ಕುಟುಂಬದವರು ಇದ್ದಾರೆ, ತುಂಬಾ ಪ್ರಭಾವಿಗಳಿದ್ದಾರೆ ಅವರು.
ಹಾಂ sir.
ಹಿಂಗಾಗಿ ಏನಾಗುತ್ತೆ, ನಾವು ಬಹಿರಂಗವಾಗಿ ಅದನ್ನ ಹೇಳಕ್ ಆಗುದಿಲ್ಲ.
Okay sir, okay.
ಯಾವತ್ತಿಗೂ ಕೂಡ ವಿಟ್ನೆಸ್ ಏನಿರ್ತದೆ, ಎವಿಡೆನ್ಸ್ ಏನಿರ್ತದೆ, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಏನಿರ್ತದೆ ಅದನ್ನ ಗೌಪ್ಯವಾಗಿ ಇಡ್ಬೇಕಾಗತ್ತೆ.
ಹಾಂ ಸರ್. ಹಾಂ ಸರ್.
ಗೌಪ್ಯವಾಗಿ ಸಂಬಂಧಪಟ್ಟಂತವ್ರಿಗೆ ಯಾರಿಗೆ ಕೊಡಬೇಕು, ಯಾ ಎಲ್ಲಿ ಕೊಡಬೇಕು ಅದನ್ನೆಲ್ಲ ಕೊಟ್ಟು ಆಗಿದೆ.
ಹಾಂ.
ಹಿಂಗಾಗಿನೇ ಇವತ್ತು ಸರ್ಕಾರದ ಮಟ್ಟದಲ್ಲಿ ಒಂದು ದೊಡ್ಡ ಎಸ್ ಐ ಟಿ ತನಿಖೆ ಆಗಿದೆ.
ಓಕೆ ಸರ್.
ಅದು ಎಲ್ಲರಿಗೂ ಕೂಡ ಗೊತ್ತಿರ. ಅವ್ರು ಟ್ರೋಲ್ ಮಾಡ್ತಿರ್ತಾರೆ, ಮಾಡ್ಲಿ ಮಾಡ್ಲಿ ಅವರು. ಯಾಕಂದ್ರೆ
ಸಾಕ್ಷಿಗಳಲ್ಲ ಸರ್, ತುಂಬಾ ಮಂದಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ,
ಹಾಂ ಓ
ಈಗ ದೂರ್ ಕೊಡ್ತಾ ಇದ್ದಾರೆ.
ಎಸ್ ಐ ಟಿಗೆ ದೂರು ಕೊಡ್ತಾ ಇದ್ದಾರಲ್ಲ, ಸಾಕ್ಷಿಗಳೇ ಬರ್ತಾ ಇದ್ದಾರೆ ಈಗ ಮುಂದೆ ಮುಂದೆ.
ಹಾಂ, ಹೌ ಹೌದು ಸರ್, ಹೌದು ಸರ್, ಹೌದು ಸರ್.
ಇಲ್ಲಿ ತನಕ ಹೆದರಿಕೆ ಇತ್ತು ಎಲ್ಲಿ ಕೊಂದು ಬಿಡ್ತಾರೆ ಅಂತ ಹೇಳಿ. ಎಲ್ಲ ನೋಡಿ, ವೇದವಲ್ಲಿಂದ ಹಿಡಿದು ಸೌಜನ್ಯಳ ತನಕ ಎಷ್ಟು ಸಾಕ್ಷಿಗಳನ್ನು ಕೊಂದಿದ್ದಾರೆ, ಅದಕ್ಕೆ ಹೆದರ್ತಾರೆ. ಈಗ ನೋಡಿ, ಜನ ಎದ್ದ ಮೇಲೆ ಎಲ್ಲ ಮುಂದೆ ಮುಂದೆ ಬರ್ತಾ ಇದ್ದಾರೆ.
ಹೌದು
ಮೊನ್ನೆ ಎಸ್ ಐ ಟಿ ಬಂದ ಮೇಲೆ ಅಂತ ಈಗ ತುಂಬಾ ಮಂದಿ ಈಗ ರೆಡಿ ಆಗ್ತಾ ಇದ್ದಾರೆ.
ಸೌಜನ್ಯ ಕೇಸಿನ ಎಂಟು ಜನರನ್ನ ಕೊಂದಿದ್ದಾರೆ.
ಹ್ಮ್
ಈಗ ಇಂಥದ್ರಲ್ಲಿ ನಾವು ಬಹಿರಂಗವಾಗಿ ಹೇಳಿದ್ರೆ, ಹಾ ಹಾ ಹೇಳಿ.
ಆದರೆ ಸರ್ ನೀವು, ಹಲೋ ಸರ್, ಹಲೋ ಸರ್, ನೀವು ಒಂದು ನೀವು ಒಂದು ಸ್ವಲ್ಪ ನ್ಯೂಸ್ಗಳ ಜೊತೆ ಮಾತಾಡೋದು ಸ್ವಲ್ಪ ಒಂದು ಸ್ವಲ್ಪ ಕಮ್ಮಿ ಮಾಡಿ ಸರ್.
ಓಕೆ ಓಕೆ,
ನೆಗೆಟಿವಿಟಿ ತೊಗೊಂಡು ಹೋಗ್ತಾರೆ ಸರ್ ಮತ್ತೆ ಆ ಕಡೆ.
correct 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 correct.
ಹ್ಞೂ, ರಿಪಬ್ಲಿಕ್ ಕನ್ನಡ ಅವರು ಮಾತಾಡಿದ್ರಲ್ಲ ಸರ್ ನಿನ್ನೆ,
ಹಾ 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 ಹಾ
ಅವರು ಹೋಗಿ ಇವತ್ತು ಎಲ್ಲ ನ್ಯೂಸಲ್ಲಿ ಹೇಳ್ತಿದ್ರು, ನಿನ್ನೆ ಹಿಂಗಂದ್ರು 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 ಅಂತ.
ಇಲ್ಲ ಇಲ್ಲ, ಅವರು ಇಷ್ಟು ತನಕ ನಮ್ಮ ಸ್ಟೇಟ್ ಸ್ಟೇಟ್ ಚಾನೆಲ್ಗಳಿದ್ದಾವೆಲ್ಲ ಇಷ್ಟು ತನಕ ಪ್ರಪಗಂಡ ಮಾಡಿದ್ದು ಮಾತ್ರ.
ಅಂದರೆ ನೆಗೆಟಿವಿಟಿ ಬರುತ್ತೆ ಸರ್.
ನಾವೀಗ ಯೂಟ್ಯೂಬರ್ಸ್ ನಮ್ದು ಏನು ಸಣ್ಣ ಸಣ್ಣ ಗುಬ್ಬಿಗಳಿದ್ದಾವೆ, ಅದೇ ಕೆಲಸ ಮಾಡ್ತಿರೋದು ಇದರಲ್ಲಿ.
ಹಾಂ, ಅದೇ.
ಇಲ್ಲಾಂದ್ರೆ ಇಷ್ಟು ತನಕ ನ್ಯಾಯ ಸಿಗ್ತಿತ್ತು.
ಹಾಂ, ಅದೇ. ಒಂದೊಂದು ನ್ಯೂಸ್ ಜೊತೆ.
ಒಂದು ಸ್ವಲ್ಪ ಮಾತಾಡಿ ಒಂದು ನ್ಯೂಸ್ ಜೊತೆ ಬಿಡಿ ಸರ್, ಯಾಕಂದರೆ ಮತ್ತೆ ನೆಗೆಟಿವಿಟಿ ಭಾಳ ಬರುತ್ತೆ.
ಖಂಡಿತ. ಅಲ್ಲ,
ಖಂಡಿತ ಖಂಡಿತ sir,
Okay sir, okay sir, thank you, thank you.
thank you. ಅಲ್ಲ, ಇದಕ್ಕೆ ಒಂದು ನಿಮಿಷ ನಾನು ಮಾತಾಡ್ತೀನಿ ಸರ್, ಎಕ್ಸ್ಪ್ಲನೇಷನ್ ಕೊಡಬೇಕು. ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಇವರು. ಇಲ್ಲಿ ನೋಡಿ, ಈ ಹೋರಾಟದ ಒಂದು ಆಧಾರ ಸ್ತಂಭ ಅಂತ ಹೇಳಿದ್ರೆ ಯೂಟ್ಯೂಬ್ ಚಾನಲ್ಗಳು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಪೇಜ್ಗಳು. ನಾವು ಈ ಸ್ಯಾಟಲೈಟ್ ಟಿ ವಿ ಚಾನಲ್ಗಳನ್ನ ನಂಬಿಲ್ಲ. ಆ ನಂತರ ಒಂದು ಮೂರ್ನಾಲ್ಕು ಟಿ ವಿ, ನಾನು ಎಲ್ಲರಿಗೂ ಹೇಳಕ್ಕಾಗಲ್ಲ, ನಾವು ಎಲ್ರಿಗೂ ಜೊತೆಗೆ ನಾವೇನು ದ್ವೇಷ ಕಟ್ಕೊಂಡಿಲ್ಲ. ಆದ್ರೆ ಅವರ ನಡವಳಿಕೆ ನೋಡಿದ್ರೆ ಅವು ಪೂರ್ತಿಯಾಗಿ ಮಾರ್ಕೊಂಡಂಗೆ ಕಾಣುತ್ತೆ.
ಹಂಡ್ರೆಡ್ ಪರ್ಸೆಂಟ್.
ಈಗ ಕೆಲವೊಬ್ರು ಏನ್ ಮಾಡ್ತಾರೆ, ನಂಬಿಸಿ ಈಗ ನೀನು ನೋಡಿ, ನೀನೆ ಆರ್ ಕನ್ನಡದಲ್ಲಿ ಹಾ ಇಲ್ಲ ಸರ್ ನಾವು ಮಾತಾಡ್ತೀವಿ ಮಾತಾಡಿದ್ವಿ, ನಮಗೇನು ಅದರಲ್ಲಿ ಏನು ಇದನ್ನಿಲ್ಲ. ಆದ್ರೆ ಅದನ್ನ ಬೇಕು ಅಂತಲೇ ಟ್ರೋಲ್ ಮಾಡಕ್ಕೆ ಯೂಸ್ ಮಾಡೋದು, ಇದು ಜನಸಾಮಾನ್ಯರಿಗೆ ಗೊತ್ತಾಗತ್ತೆ. ಮುಂಚೆ ಒಂದು ಕಾಲ ಇತ್ತು, ಟಿವಿ ಚಾನೆಲ್ ಅವ್ರು ಹೇಳಿದ್ದನೇ ಬ್ರಹ್ಮ, ಅವ್ರು ಹೇಳಿದ್ದನೇ ವೇದವಾಕ್ಯ. ಇವತ್ತು ಅದಿಲ್ಲ. ಟಿವಿ ಚಾನೆಲ್ಗಳನ್ನೇ ಮಟ್ಟ ಹಾಕುವಂತ ಆ ಒಂದು ಇದರಲ್ಲಿ ಇವತ್ತು ಜನಸಾಮಾನ್ಯರಿದ್ದಾರೆ. ಅನ್ಸಬ್ ದಯವಿಟ್ಟು ನಾವು ಇವ್ರು ಹೆಂಗೆ ಹೇಳ್ತಾರಲ್ಲ ಅಂತವನ್ನ ಅನ್ಸಬ್ಸ್ಕ್ರೈಬ್ ಮಾಡಿಬಿಡಿ. ನಾವು ಅವ್ರಿಗೆ ಟೀಕೆ ಟಿಪ್ಪಣಿ ಮಾಡೋದಿಲ್ಲ. ಯಾರು ಅತ್ಯಾಚಾರಿಗಳಿಗೆ ಮಾರ್ಕೊಂಡಂತ ಟಿವಿ ಚಾನೆಲ್ಗಳಿವೆ, ದಯವಿಟ್ಟು ಅವ್ರನ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ ಅಂತ.
ಅಲ್ಲ, ಮೊನ್ನೆ ನೋಡಿ ಬೆಂಗಳೂರು ಒಬ್ಬ ಹೇಳಿದ್ರಲ್ಲ, ನಾನಿನ್ನು ಇಂಥ ಸ್ಯಾಟಲೈಟ್ ಚಾನೆಲ್ಗಳಿಗೆ ದುಡ್ಡೇ ಹಾಕೋದಿಲ್ಲ, ಬಂದ್ ಮಾಡಿ ಬಿಡ್ತೇನೆ, ನಾನು ಯೂಟ್ಯೂಬ್ ಮಾತ್ರ ನೋಡೋದು.
ಹಾ ಹಾ ಬಂದ್ ಮಾಡ್ಬಿಡಿ ಅದನ್ನ.
ಅದು ತೀರ್ಮಾನ ಮಾಡ್ಕೊಳ್ಳಿ ಎಲ್ರು.
ದಯವಿಟ್ಟು ಯೂಟ್ಯೂಬ್ಗಳನ್ನ ನೋಡಿ, ಹೋರಾಟದ ಪರವಾಗಿರುವಂತ ಯೂಟ್ಯೂಬ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವಕ್ಕೆ ಸಹಾಯ ಮಾಡಿ, ಅವುಗಳನ್ನ ಎನ್ಕರೇಜ್ ಮಾಡಿ.
ಹ್ಮ್ ಹ್ಮ್
ಈ ತಮ್ಮನ್ನ ತಾವು ಮಾರ್ಕೊಂಡ್ ಬಿಟ್ಟಿದ್ದಾರೆ ಸರ್, ಕಣ್ಣೆದುರಿಗೆ ಕಾಣುತ್ತೆ. ಅವರು ಈ ಅಸ್ಥಿ ಪಂಜರ ಈ ಇದ್ರ ಬಗ್ಗೆ ಮಾತಾಡುವಂತ ಹೇಳಿದ್ರೆ ಕಾರು ಒಂದೇ ಕಾರಲ್ಲಿ ಹೋಗ್ತಾ ಇದ್ದಾರೆ, ಅವರು ಅದೇ ತರದ ಬಟ್ಟೆ ಹಾಕೊಂಡಿದ್ದಾರೆ, ನೀವು ಅವರು ಒಂದೇ ಅಂತೆ, ಒಂದು ತಂಡ ಅಂತೆ.
ಕಾಣುತ್ತೆ ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ಎಸ್ ಐ ಟಿ ಆಗಿರೋದು ಅಲ್ಲಿ ಹೂತಿಟ್ಟ ಶವಗಳ ಬಗ್ಗೆ ಎಸ್ ಐ ಟಿ ಆಗಿದೆ.
ಹಾಗಾದ್ರೆ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ, ಇಡೀ ವಿಶ್ವದಲ್ಲಿ ಒಂದು ಕೋಟ್ಯಾಂತರ ಜನರು ಈಗ ಹೋರಾಟಕ್ಕೆ ಬರ್ತಾರೆ.
ಅವರೆಲ್ಲರೂ ಅಂದ್ರೆ ಅವರೆಲ್ಲರೂ ಒಂದು ತಂಡನೇ ನಮ್ದು, ಇವ್ರ ತಂಡ ಇದೆ ಅಂತೆ.
ಹಾಗಾದ್ರೆ ಹಾಗಾದ್ರೆ ನ್ಯಾಯ ಕೇಳಲಿಕ್ಕಿಲ್ಲ.
ಯಾರು ಒಂದು ತಿಳ್ಕೊಂಡ್ಬಿಡಿ, ಒಂದು ತಂಡ ಇದೆ, ಯಾರು ಕೋಟ್ಯಾಂತರ ಜನ ನ್ಯಾಯ ಕೇಳ್ತಾ ಇದ್ದಾರೆ, ನಾವು ಆ ತಂಡದ ಒಂದು ಭಾಗ, ನಾವು ಕೂಡ ಆ ತಂಡನೇ.
ಖಂಡಿತ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.